ನಮಸ್ತೆ ಎಲ್ಲ ಕರ್ನಾಟಕದ ಜನತೆಗೆ. ಹಾಗೆ ನಾನು ಮಾಂತು ನೇಷನ್ ಲವರ್. ಇವತ್ತು ನಾನು ರಜಕ್ಕೆ ಹೋಗ್ತಾ ಇದ್ದೀನಿ. ನೈಟ್ ಬೇರೆ ಡ್ಯೂಟಿ ಇತ್ತು, ಹಾಗಾಗಿ ಬರೋದು ಲೇಟ್ ಆಗಿಬಿಡ್ತು. ಬೇಗ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ನಾನು ಹೊರಟೆ. ನನ್ನ ಟೈಮ್ ಸರಿ ಇದ್ದಿಲ್ಲ, ನಾನು ಹೊರಟಿದಂಥ ಟ್ರೈನ್ ಸ್ವಲ್ಪ ಡಿಲೇ ಆಯಿತು. ಸೊ ನನಗೆ ಡೆಲ್ಲಿಯಿಂದ ಬೆಂಗಳೂರಿಗೆ ಫ್ಲೈಟ್ ಇತ್ತು, ಹಾಗಾಗಿ ನಾನು ಬೇಗ ರೀಚ್ ಆಗಬೇಕಿತ್ತು ಟೈಮ್ ಸರಿಯಾಗಿ. ಆದರೆ ಟ್ರೈನಲ್ಲಿ ಹೋದರೆ ಆ ಒಂದು ಫ್ಲೈಟ್ ಮಿಸ್ ಆಗ್ತಿತ್ತು. ಹಾಗಾಗಿ ನಾವು ಒಂದು ನಾಲ್ಕೈದು ಜನ ಸೇರ್ಕೊಂಬಿಟ್ಟು ಕಾರ್ ಮಾಡ್ಕೊಂಡು 500-600 ಕಿಲೋಮೀಟ್ರ್ ನಾವು ಡೆಲ್ಲಿ ತನಕ ಟ್ರಾವೆಲ್ ಮಾಡ್ಕೊಂಬರ್ಬೇಕಾಯಿತು. ಅಂತೂ ನೋಡಿ ಅವ್ರನ್ನೆಲ್ಲ ಕೊನೆಗೆ ಡೆಲ್ಲಿ ಏರ್ಪೋರ್ಟ್ಗೆ ಟರ್ಮಿನಲ್ 1ಗೆ ನಾನು ರೀಚ್ ಆದೆ. ನೋಡ್ತಾ ಇರ್ಬೋದು ಡೆಲ್ಲಿ ಒಳಗಿನ ಒಂದು ಹೇಗಿದೆ ಅಂತೇಳಿ ಏರ್ಪೋರ್ಟು. ಬೆಳಗ್ಗೆಯಿಂದ 2 ಗಂಟೆ ತನಕ ಏನೂ ತಿಂದಿದ್ದಿಲ್ಲ ಗುರು, ಹೊಟ್ಟೆ ತುಂಬಾ ಹಸಿತಾ ಇತ್ತು. ಹಾಗಾಗಿ ನಿಮಗೆಲ್ಲ ಗೊತ್ತಿದೆ, ಏರ್ಪೋರ್ಟ್ ಒಳಗಡೆ ಲೌಂಜ್ ಸಿಸ್ಟಮ್ ಅನ್ನೋದೊಂದು ಇರುತ್ತೆ. ಕೇವಲ ನಿಮ್ಮ ಕ್ರೆಡಿಟ್ ಕಾರ್ಡಲ್ಲಿ 2 ರೂಪಾಯಿ ಕಟ್ಟಾಗುತ್ತೆ, ಅನ್ಲಿಮಿಟೆಡ್ ಫುಡ್ ಇರುತ್ತೆ, ಹಾಗೆ ಸಾಫ್ಟ್ ಡ್ರಿಂಕ್ಸ್ ಕೂಡ ಫ್ರೀ ಆಗಿರುತ್ತೆ. ನಾನು ಅಲ್ಲಿ ಹೋದೆ, ಫುಲ್ ರಶ್ ಇತ್ತು. ಈಗ ಇನ್ನೊಂದು ಹೊಸ ಆಪ್ಷನ್ ಇದೆ ಡೆಲ್ಲಿ ಒಳಗಡೆ, ಒಂದು ಆ್ಯಪ್ ಇದೆ. ಆ ಆ್ಯಪ್ ಮುಖಾಂತರ ನಾವು ಅಡ್ವಾನ್ಸ್ ಲಾಗಿನ್ ಮಾಡಿ ಅವ್ರಿಗೆ ಡೈರೆಕ್ಟ್ ತೋರಿಸಿ ಒಳಗಡೆ ಹೋಗ್ಬೋದು. 2 ತಾಸು ಟೈಮ್ ಇರುತ್ತೆ, ರೆಸ್ಟ್ ಕೂಡ ಮಾಡ್ಬೋದು. ನಾನು ವೆಜಿಟೇರಿಯನ್ ಆಗಿರೋದ್ರಿಂದ ಈ ಫುಡ್ನ ತೊಗೊಂಡೆ. ನಾನ್ ವೆಜ್ ಕೂಡ ಇರುತ್ತೆ ತುಂಬಾ. ಸೊ ನೋಡ್ತಾ ಇರ್ಬೋದು, 2 ಸಲ ಹಾಕ್ಕೊಂಬಂದು ಸರಿಯಾಗಿ ಬಡ್ದೆ ಗುರು, ಶಾಂತಿ ಆಯ್ತು ಮನಸ್ಸಿಗೆ. ಹಾಗೆ ನೋಡಿ, ಈ ಥರ ಮಜಾ ಬೇಕು ಅಂತಂದರೆ ಜೀವನದಲ್ಲಿ ರೊಕ್ಕ ಮಾಡ್ಬೇಕು ಗುರು. ನೀವು ಗೌರ್ಮೆಂಟ್ ಕೆಲಸ ಮಾಡಿ, ಪ್ರೈವೇಟ್ ಕೆಲಸ ಮಾಡಿ, ರೊಕ್ಕ ಮಾಡಿದರೆ ಈ ಥರ ಎಲ್ಲ ಎಂಜಾಯ್ ಮಾಡ್ಬೋದು. ನೀವು ಏನು ಕಷ್ಟ ಅದು ಇದು ಸ್ಟೇಟಸ್ ನೋಡಿದ್ರೆ ಅವೇನೂ ಆಗಲ್ಲ, ದುಡಿಬೇಕಷ್ಟೇ. ಕೊನೆಗೆ ಊಟ ಆದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಕ್ಕೆ ಹೋದೆ. ನೋಡಿ, ಸುಸ್ತಾಗಿದ್ದರೆ, ಸ್ವಲ್ಪ ಲೇಟಾಗಿದ್ದರೆ ಫ್ಲೈಟು ಈ ಥರ ಮಲ್ಕೊಳ್ಬೋದು. ಈ ಥರ ಚಾರ್ಜ್ ಗೀರ್ಜ್ ಹಾಕ್ಕೊಂಡು ಈ ಥರ ಸ್ಪೆಸಿಲಿಟಿ ಇರುತ್ತೆ. ನಾನು ಕೂತ್ಕೊಂಡೆ ಗುರು, ಒಂದು 10ರಿಂದ 20 ನಿಮಿಷ ಕೂತ್ಕೊಂಡು ರೆಸ್ಟ್ ಮಾಡ್ಕೊಂಡು ವಾಪಸ್ಸು ನನ್ನ ಒಂದು ಫ್ಲೈಟ್ ಕಡೆಗೆ ಹೊರಟೆ. ನನ್ನ ಫ್ಲೈಟ್ ಬಂದುಬಿಟ್ಟು ಗೇಟ್ ನಂಬರ್ 12ರಲ್ಲಿತ್ತು. ಸೊ ಹುಡ್ಕೊಂಡು ಹೋಗೋತ್ರಿಗೆ ಸಾಕಾಯಿತು ಗುರು. ಏರ್ಪೋರ್ಟ್ ಒಳಗಡೆ ಬಾತ್ರೂಮೆಲ್ಲ ಶೋ ಮಾಡ್ತಾರೆ. ಓಕೆ ಗುರು, ಒಂದು ರೇಂಜಿಗೆ ಇರುತ್ತೆ ಬಾತ್ರೂಮ್, ಚೆನ್ನಾಗಿರುತ್ತೆ. ಏರ್ಪೋರ್ಟ್ ಅಲ್ವಾ, ಕೊಟ್ಟಿರೋ ಅಮೌಂಟಿಗೆ ತಕ್ಕನಂಗೆ ಕೊಡಲೇಬೇಕು. ಸೊ ಈ ಏರ್ಪೋರ್ಟಲ್ಲಿ ನನಗೆ ತುಂಬ ಇಷ್ಟ ಅಂದರೆ ಇದು ಗುರು. ಸೊ ಯಾರಾದರೂ ಕೈಲಾಗದವರು, ವಯಸ್ಸಾದವ್ರಿಗೆ ಈ ಒಂದು ವ್ಯವಸ್ಥೆನ ಮಾಡಿರ್ತಾರೆ. ಆದರೆ ದೊಡ್ಡ ಜನಗಳು ಏನು ಮಾಡ್ತಾರೆ, ಎಲ್ಲ ಇದ್ರ ಮೇಲೇ ಹೋಗ್ತಾರೆ. ಸೊ ಹೋಗಿ ಹೆಲ್ತಿಯಾಗಿರ್ತೀರ, ಸೈಡಿಂದ ಹೋಗಿ ನಡ್ಕೊಂಡು ಒಂದು 100 ಮೀಟ್ರ್ ನಡೆಯೋದ್ರಿಂದ ಏನೂ ಆಗಲ್ಲ. ನೋಡ್ತಾ ಇರ್ಬೋದು, ತುಂಬ ಜನ ಇದ್ರ ಮೇಲೆ ಹೋಗ್ತಾರೆ. ಇದು ಆ್ಯಕ್ಚುಲಿ ಮಾಡಿರೋದು ಹ್ಯಾಂಡಿಕ್ಯಾಪ್ಗಳಿಗೆ. ಸೊ ವಯಸ್ಸಾದವ್ರಿಗೆ ತುಂಬ ದೂರ ಇರುತ್ತೆ ಗುರು. ಇದು ಡೆಲ್ಲಿ ಏರ್ಪೋರ್ಟ್ ನಿಮ್ಗೆ ಗೊತ್ತಿದೆ, ತುಂಬ ದೊಡ್ಡ ಏರ್ಪೋರ್ಟು. ಅವು ತುಂಬ ಲಾಂಗ್ ಒಳಗಡೆನೇ ನಡಿಬೇಕಾಗುತ್ತೆ ಗೇಟ್ಗಳಿಗೆ. ಸೊ ಹಾಗಾಗಿ ಅಂಥವ್ರಿಗೆ ಹೆಲ್ಪ್ ಆಗಲಿ ಅಂತ ಮಾಡಿರ್ತಾರೆ. ಸೊ ನೋಡಿ, ಇದು ನಾನು ಓಡ್ತಿರುವಂಥ ಗಾಡಿ ಇವತ್ತು, ಸಾರಿ, ಫ್ಲೈಟು. ಫ್ಲೈಟ್ ಹಿಡ್ಕೊಂಡು ಹೋಗೋಣ ಫ್ಲೈಟ್ ಕಡೆಗೆ. ಎಲ್ಲ ಚೆಕಿನ್ ಗಿಕ್ಕಿನ್ ರಾಡಿ ಗುರು ಅವೆಲ್ಲ. ಸ್ವಲ್ಪ ಬೇಗನೆ ಬರಬೇಕು ಎಮರ್ಜೆನ್ಸಿ ಒಳಗಡೆ. ನಾವೆಲ್ಲ ಈಗೆಲ್ಲ ಅಭ್ಯಾಸ ಆಗಿರೋದ್ರಿಂದ ಗೊತ್ತಿರುತ್ತೆ ಯಾವ ರೀತಿ ಹೋಗ್ಬೇಕಂತೇಳಿ. ಒಂದು 15 ನಿಮಿಷದೊಳಗಡೆ ನಾವು ಒಳಗಡೆ ಹೋಗ್ಬಿಡ್ತೀವಿ. ಫಸ್ಟ್ ಟೈಮ್ ಸ್ವಲ್ಪ ಟೆನ್ಷನ್ ಆಗುತ್ತೆ, ಎಲ್ಲಿ ಹೋಗ್ಬೇಕು, ಏನು ಹೋಗ್ಬೇಕು ಅಂತೇಳಿ. ಆಮೇಲೆ ಸ್ವಲ್ಪ ಸ್ವಲ್ಪ ನೀವು ಟ್ರಾವೆಲ್ ಮಾಡ್ತಾ ಗೊತ್ತಾಗುತ್ತೆ. ನನ್ನ ಸೀಟ್ ಬಂದು ಕಿಟಕಿ ಪಕ್ಕ ಇತ್ತು. ಇವ್ರು ಯಾರೋ ಉತ್ತರಾಖಂಡದವ್ರಂತೆ. ಅವ್ರು ಬಂದ್ಬಿಟ್ಟು ಅಣ್ಣ ಫೋಟೋ ತೊಗೊತೀವಿ ಸ್ವಲ್ಪ ಹೊತ್ತು ಬಿಡಿ ಅಂತಂದರು. ಸರಿ ಬ್ರೋ, ನೀವು ಪೂರ ಅಲ್ಲೇ ಕೂತ್ಕೊಳ್ರಿ ಅಂತೇಳಿ ಅಲ್ಲೇ ಕೂರಿಸಿದೆ. ಸೊ ಟಿಕೆಟ್ ಕೂಡ ಫ್ಲೈಟಲ್ಲಿ ಅಮೌಂಟ್ ಇರುತ್ತೆ. ಆ ಕಡೆ ಸೀಟ್ ತೊಗೊಂಡ್ರೆ 250, ಮಿಡಲಲ್ಲಿ 200, ಈ ಲಾಸ್ಟಲ್ಲಿ ಬೇಕಂತಂದರೆ 250 ಇರುತ್ತೆ, 200 ಇರುತ್ತೆ, ಸೆಂಟ್ರಲ್ಲಿ 150 ಕಮ್ಮಿ ಇರುತ್ತೆ ಸೆಂಟ್ರಲ್ ಸೀಟು. ಹಾಗೆ ಲಾಸ್ಟ್ ನಾವು ಬುಕ್ ಮಾಡೋದ್ರಲ್ಲಿ ಲಾಸ್ಟ್ ಸೀಟಲ್ಲಿ ಮಾಡಿರ್ತೀನಿ. ಬಡವರು ಗುರು, ಅವಾಗವಾಗ ಇಂಥ ಒಂದು ಒಳ್ಳೆ ಸೀನ್ಗಳು ಸಿಗ್ತಾ ಇರುತ್ತೆ ಫ್ಲೈಟಲ್ಲಿ ಹೋಗ್ಬೇಕಾದ್ರೆ. ಇದಕ್ಕಿಂತ ಬೆಟರು ನೀವು ಡೆಲ್ಲಿ ಟು ಶ್ರೀನಗರ್ ಹೋದರೆ ಜೀವನ ಸಾರ್ಥಕ ಅನಿಸುತ್ತೆ. ಅಂತೂ ಕೊನೆಗೂ ನೋಡಿ ನಾನು ಬಂದಿದ್ದು ಗೋವಾ ಏರ್ಪೋರ್ಟಿಗೆ. ನಂದು ಯಾಕಂದರೆ ಕನೆಕ್ಟಿಂಗ್ ಫ್ಲೈಟ್ ಇತ್ತು ಇಲ್ಲಿಂದ, ಮತ್ತು ನಾನು ಗೋವಾದಿಂದ ಕರ್ನಾಟಕಕ್ಕೆ ಬರಬೇಕಾಯ್ತು. ಈಗ ತೋರಿಸಿದ್ನಲ್ಲ ಆ ಬಸ್ಸಲ್ಲಿ ನಮ್ಮ ಕರ್ನಾಟಕದ ಡ್ರೈವರ್ ಇದ್ದರು. ಅವ್ರು ನೋಡಿದ ಕೂಡಲೇ ಗೊತ್ತಾಯಿತು ಕರ್ನಾಟಕದವ್ರು ಅಂತೇಳಿ ಮಾತಾಡಿಸಿದೆ. ಕೊನೆಗೆ ಗೋವಾ ಏರ್ಪೋರ್ಟಿಂದ ಬೆಂಗಳೂರು ಕಡೆಗೆ ಹೊರಗಡೆ ಬಂದ ಮೊದಲು ಗೋವಾ ಏರ್ಪೋರ್ಟಿಂದ ಮತ್ತೆ ಚೆಕ್ ಇನ್ ಆಗಬೇಕು. ಇದೆಲ್ಲ ಸ್ವಲ್ಪ ಗೋವಾ ಆಗಿನ ಬ್ರಿಟಿಷರು ಬಂದೋಗಿದ್ದೆಲ್ಲ ಆ ಸ್ಟೈಲಲ್ಲಿ ಕೆಲವೊಂದು ಚಿತ್ರಗಳು ಈ ಏರ್ಪೋರ್ಟಲ್ಲಿ ಇದೆ, ಕಾಣಸಿಗುತ್ತೆ. ಆಗ ಯಾವ ಸ್ಟೇಟ್ಗೆ ಹೋಗ್ತೀವೋ ಆ ಸ್ಟೇಟಿನ ಸ್ಪೆಸಿಫಿಕ್ ಅಲ್ಲಿ ಏನು ವಿಶೇಷತೆ ಇರುತ್ತೋ ಅದು ಹಾಕ್ತಾರೆ. ಸೊ ಮತ್ತು ಚೆಕ್ ಇನ್ ಆದ ವಾಪಸ್ಸು. ನಾನು ಹಾಕಿದಂಥ ಲಗೇಜು ಸೀದಾ ಬೆಂಗಳೂರಲ್ಲೇ ನನಗೆ ಸಿಗುತ್ತೆ. ಬಟ್ ನನ್ನ ಹತ್ರ ಇರೋ ಒಂದು ಚಿಕ್ಕ ಬ್ಯಾಗ್ನ ಇಲ್ಲಿ ಲೇಔಟ್ ಮಾಡಿಬಿಟ್ಟು ಎಲ್ಲ ತೋರಿಸ್ಬೇಕಾಗತ್ತೆ, ಚೆಕ್ ಅದೇ ಆಗುತ್ತೆ. ಸೊ ಸೇಮ್ ಪ್ರೊಸೀಜರ್ ಇರುತ್ತೆ, 15 ನಿಮಿಷದ ಅಷ್ಟೇ, ಏನು ಜಾಸ್ತಿ ಸಮಯ ಇಲ್ಲ. ಡಿಜಿ ಲಾಕ್ ಒಂದು ಯಾವುದು ಡಿಜಿ ಯಾತ್ರೆ ಅಂತ ಒಂದು ಆ್ಯಪ್ ಇದೆ, ಆ ಆ್ಯಪ್ ಮುಖಾಂತರ ನಾನು ಬೇಗನೆ ಚೆಕ್ ಇನ್ ಆಗಿಬಿಡ್ತೀನಿ ಗುರು. ನೋಡ್ತಾ ಇರ್ಬೋದು, ಇದೊಂದು ಗೋವಾ ಏರ್ಪೋರ್ಟು. ಆಲ್ಮೋಸ್ಟಾಗಿ ಇಲ್ಲೆಲ್ಲ ಫಾರಿನರೇ ಇರ್ತಾರೆ ಜಾಸ್ತಿ. ಹಾಗೆ ಈ ಏರ್ಪೋರ್ಟು ನಾನು ಸುಮಾರು ಏರ್ಪೋರ್ಟ್ಗಳು ನೋಡಿದ್ದೀನಿ. ಅಹಮದಾಬಾದು, ಪುಣೆ, ಹೈದ್ರಾಬಾದ್ ಎಲ್ಲ ಏರ್ಪೋರ್ಟ್ಗಳಲ್ಲಿ ಇದರಷ್ಟು ಖಾಲಿ ಏರ್ಪೋರ್ಟ್ ನಾನು ಯಾವುದೂ ನೋಡಿಲ್ಲ. ಗೋವಾದಲ್ಲಿ ತುಂಬ ಶಾಂತವಾಗಿರುತ್ತೆ, ಎಲ್ಲ ಬೇಗನೆ ಆಗಿಬಿಡುತ್ತೆ. ಸೊ ನೋಡ್ತಾ ಇರ್ಬೋದು. ಮತ್ತು ಇಲ್ಲಿಂದ ನಾನು ಗೇಟ್ ನಂಬರ್ಗೆ ಹೋಗ್ತಿದ್ದೀನಿ. ಗೇಟ್ ನಂಬರು 7ನಲ್ಲಿ ನನಗೆ ಫ್ಲೈಟ್ ಇದೆ ಬೆಂಗಳೂರಿಗೆ, ಗೋವಾ ಟು ಬೆಂಗಳೂರು. ಮತ್ತು ಇಲ್ಲಿಂದ ಒಂದು 50 ನಿಮಿಷದ ಜರ್ನಿ. ನಾನು ದೆಲ್ಲಿಯಿಂದ ಗೋವಾಗೆ 2 ಗಂಟೆ 20 ನಿಮಿಷದಲ್ಲಿ ಬಂದೆ. ಈಗ ವಾಪಸ್ಸು ಇಲ್ಲಿಂದ ಮತ್ತೆ ಬೆಂಗಳೂರಿಗೆ ಹೋಗ್ತಾಯಿದ್ದೀನಿ. ಆ್ಯಕ್ಚುಲಿ 3 ಗಂಟೆಗೆ 3:30ಗೆ 4 ಗಂಟೆಗೆ ಅಲ್ಲಿ ಬಿಟ್ಟಿದ್ದು, 6 ಗಂಟೆ ಗೋವಾ ರೀಚ್ ಆದೆ. ಇಲ್ಲಿ 2 ತಾಸು ರೆಸ್ಟ್ ಮಾಡಿಬಿಟ್ಟು ಮತ್ತೆ ವಾಪಸ್ಸಿಗೆ ಹೊರಟೆ. ನೋಡ್ತಾ ಇರ್ಬೋದು, ನನ್ನ ಅಕ್ಕಪಕ್ಕ ಸ್ವಲ್ಪ ಕರ್ನಾಟಕದವ್ರು ಸಿಕ್ಕರು. ಕೊನೆಗೆ ನಾನು ಬೆಂಗಳೂರು ಬಂದು ಇಳ್ಕೊಂಡೆ. ನೋಡ್ತಾ ಇರ್ಬೋದು ನಾನು ಇಳಿದಂಥ ಫ್ಲೈಟ್ ಇದು. ವೆದರು ಚೆನ್ನಾಗಿತ್ತು. ಮತ್ತು ಬಸ್ ಹತ್ಕೊಂಡು ಬಂದ್ವಿ ಅರಿವಲ್ ಲೊಕೇಶನ್ಗೆ. ಇಲ್ಲಿಂದ ಹೊರಗಡೆ ಬಂದುಬಿಟ್ಟು ನಾರ್ಮಲ್ ಕ್ಯಾಬ್ ಮಾಡ್ಕೊಂಡು, ಸ್ವಲ್ಪ ಬಸ್ ಇದ್ದಿಲ್ಲ ಗುರು, ಸ್ವಲ್ಪ ಎಲ್ಲ ಬೇಗನೆ ಹೋಗ್ಬೇಕಿತ್ತು ನಾನು. ಹಾಗಾಗಿ ಬೇಗನೆ ಮೆಜೆಸ್ಟಿಕ್ ರೀಚ್ ಆಗಬೇಕಿತ್ತು. ಸೊ ನಾನು ಕ್ಯಾಬ್ನ ಬುಕ್ ಮಾಡಿದೆ. ಪ್ರತಿ ಸಲ ನಾನು BMTC ಬಸ್ನೇ ಯೂಸ್ ಮಾಡ್ತೀನಿ, AC ಬಸ್ನ. ಆರಾಮಾಗಿ ಕರ್ಕೊಂಡೋಗಿ ಬಿಡ್ತಾರೆ ಗುರು. ಇವಕ್ಕೆಲ್ಲ ಸುಮ್ಮನೆ ಸಾವಿರಾರು ರೂಪಾಯಿಗಳ ಖರ್ಚು ಗುರು, ಊಬರು ಓಲಾಗೆಲ್ಲ. ಇದಕ್ಕೆ ಕೊಡೋಕ್ಕಿಂತ ಬೆಟರು ನಮ್ಮ BMTC ಬಸ್ಸಿಗೆ ಹತ್ಕೊಂಡು ಹೋಗ್ರಿ ಗುರು. ಆರಾಮಾಗಿ ಮೆಜೆಸ್ಟಿಕ್ಕಿಗೆ 1.5 ತಾಸಿಗೆ ಅವ್ರು ಅದೇ 1.5 ತಾಸಿಗೆ ನಿಮ್ಮನ್ನ ಎಸಿತಾರೆ. ಎಮರ್ಜೆನ್ಸಿ ಇದ್ದಾಗ ಓಕೆ, ಊಬರು ಓಲಾ ಎಲ್ಲ ಓಕೆ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಜೈ ಹಿಂದ್.